ಸಾಹಿತ್ಯ ಸಮ್ಮೇಳನ ಅದ್ಧೂರಿ ನಡುವೆಯೂ ಅಧ್ವಾನ. ಮಳಿಗೆ ಪಡೆದವರಿಗೆ ಕೈಕೊಟ್ಟ ತಂತ್ರಜ್ಞಾನ, ಊಟ ಇತರೆ ವ್ಯವಸ್ಥೆ ಬಗ್ಗೆ ಅಸಮಾಧಾನ.
6200 ರಿಜಿಸ್ಟ್ರೇಷನ್ ಹಾಕಿದ್ರಲ್ಲ, 6000 ಕರೆಕ್ಟಾಗಿ ಮಾಡಿದ್ರು. ಫಸ್ಟೇ ನೀವು ದುಡ್ಡು ತಗೊಂಬಿಟ್ಟು ಹಿಂಗೆ ಮಾಡಬಾರ್ದು ಸರ್, ವ್ಯವಸ್ಥೆ ಚೆನ್ನಾಗಿಲ್ಲ, ಸಾರಿ.
ಈಗ 2 ಗಂಟೆ ಆಯ್ತು, 2 ಗಂಟೆ ಬ್ಯಾಗ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ, ಬ್ಯಾಗ್ ಸಿಗ್ತಾ ಇಲ್ಲ.
ಅಟ್ಲೀಸ್ಟ್ ಎಷ್ಟು ಜನ ಪ್ರತಿನಿಧಿಗಳಿದ್ದಾರೆ, ಅಷ್ಟು ಜನಕ್ಕೆ ಬ್ಯಾಗ್ ತರಿಸಿ ಇಟ್ಕೋಬೇಕು ಅನ್ನೋ ಒಂದು ಪರಿಜ್ಞಾನನೇ ಇಲ್ವಾ ಇವ್ರಿಗೆ?
ನಮಸ್ಕಾರ ಸ್ನೇಹಿತರೆ, ಪರ್ವ ಡಿಜಿಟಲ್ಗೆ ಸ್ವಾಗತ. ಸ್ನೇಹಿತರೆ, ಮಂಡ್ಯ ನಗರದ ಹೊರವಲಯದಲ್ಲಿ ಶುಕ್ರವಾರದಿಂದ ಆರಂಭವಾದ 30 ಕೋಟಿ ರೂಪಾಯಿ ವೆಚ್ಚದಲ್ಲಿ 3 ದಿನಗಳ ಕಾಲ ನಡೆಯಲಿರುವ ಅಖಿಲ ಭಾರತ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅದ್ಧೂರಿತನದ ನಡುವೆಯೂ ಕೆಲವು ಅಧ್ವಾನಗಳಿಗೆ ಸಾಕ್ಷಿಯಾಗಿ ಸಾಹಿತ್ಯ ಪ್ರೇಮಿಗಳ ಅಸಮಾಧಾನಕ್ಕೆ ಕಾರಣವಾಯಿತು.
6200 ರಿಜಿಸ್ಟ್ರೇಷನ್ ಹಾಕಿದ್ರಲ್ಲ, 6000 ಕರೆಕ್ಟಾಗಿ ಮಾಡಿದ್ರು. ಫಸ್ಟೇ ನೀವು ದುಡ್ಡು ತಗೊಂಬಿಟ್ಟು ಹಿಂಗೆ ಮಾಡಬಾರ್ದು ಸರ್, ವ್ಯವಸ್ಥೆ ಚೆನ್ನಾಗಿಲ್ಲ, ಸಾರಿ. ಮಂಡ್ಯದಲ್ಲಿ ವ್ಯವಸ್ಥೆ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ಬಾರ್ದು.
ಸರ್, ಯಾವ ಊರು? ತಮ್ಮ ಹೆಸರು?
ನನ್ನ ಹೆಸರು ದಿನೇಶ್ ಅಂತ, ಹಾಸನ್.
ಹಾಸನಿಂದ ಬಂದಿದ್ದೀರಿ. ಏನು ಸಮಸ್ಯೆ ಆಗಿರೋದು ಸರ್ ಆಕ್ಚುಲ್ ಆಗಿ?
ಹಾಸನಿಂದ ಬಂದಿರೋದು. ಆಕ್ಚುಲಿ ಸಮಸ್ಯೆ ಆಗಿರೋದು ಅಂತ ಹೇಳಿದ್ರೆ ಪಾರ್ಟಿಗಳು ಐಡೆಂಟಿ ಕಾರ್ಡ್ ಇಲ್ಲ, ಹೋಬಳಿ ತಗೊಳಕ್ ಆಗ್ತಾ ಇಲ್ಲ, ಲೇಡೀಸ್ ಎಲ್ಲ ಇಲ್ಲಿ ಕೇಳಿದ್ರೆ ಅಲ್ಲಿ ಕೇಳ್ತಾರೆ, ಅಲ್ಲಿ ಕೇಳಿದ್ರೆ ಇಲ್ಲಿ ಹೋಗು ಅಂತಾರೆ ಸರ್. ಸಮಸ್ಯೆ ಅಲ್ವಾ? ಅಲ್ಲ, ನೀವು ಫಸ್ಟ್ ವಿತೌಟ್ ರಿಜಿಸ್ಟ್ರೇಷನ್ ಬ್ಯಾಗ್ ಹೆಂಗೆ ನೀವು ಪ್ರಿಂಟ್ ಮಾಡ್ತಿಲ್ಲ, ಅಷ್ಟು ಗೊತ್ತಾಗ್ಲಿಲ್ವಾ?
ವಿತ್ ರಿಜಿಸ್ಟರ್ ಸಮೇತ ಕೊಡ್ಬೇಕಾಯ್ತು ಅವರು.
ಹಾಂ, ರಿಜಿಸ್ಟರ್ ಸಮೇತ ಕೊಡ್ಬೇಕಾಯ್ತಲ್ಲ ನೀವು, ಅಲ್ವಾ ಸರ್? ತೊಂದರೆ ಆಯ್ತಲ್ವಾ?
ಈಗ ರೂಮ್ಗೆಲ್ಲ ಅಲರ್ಟ್ ಮಾಡಿದ್ರು.
ನೀವು ಇಲ್ಲಿ ಹೇಳಿದ್ರೆ ಜಿಲ್ಲೆ ಮರ್ಯಾದೆ ಜಿಲ್ಲೆ ಮರ್ಯಾದೆ ಅಂತೀರಾ, ಅದನ್ನ ಉಳಿಸ್ಕೋಬೇಕು, ನೀವೆಲ್ಲ ವ್ಯವಸ್ಥಿತ ಮಾಡ್ಬೇಕು ಸರ್, ಅಲ್ವಾ?
ವ್ಯವಸ್ಥಿತವಾಗಿ ರೂಮ್ ಕೊಟ್ಟಾರಲ್ಲ, ಅಲ್ಲೇ ಕೊಟ್ಟಿದ್ರೆ ಅವರೇ ಕೊಡೋರು.
ಹಾಂ ಸರ್, ಈಗ ಮಾಡಬೇಡಿ ದಯಮಾಡಿ.
ರೂಮ್ ಕೊಟ್ಟಾರ, ರಿಜಿಸ್ಟ್ರೇಷನ್ ಕಡೆ ರೂಮ್ ಕೊಟ್ಟಿದ್ದಾರೆ.
ನಿಮಗೆ ಮಾಡೋಕ್ಕಾಗ್ಲಿಲ್ಲ ಅಂತ ಸಮ್ಮೇಳನ ಬಿಡಿ, ಬೇರೆ ಬೇರೆ ಜಿಲ್ಲೆ ಮಾಡ್ತಾರೆ.
ಪ್ರಮುಖವಾಗಿ ಸಾಹಿತ್ಯ ಸಮ್ಮೇಳನವನ್ನು ನಗರ ವ್ಯಾಪ್ತಿಯಲ್ಲಿ ನಡೆಸಬೇಕು ಎಂಬ ಕೂಗನ್ನು ಧಿಕ್ಕರಿಸಿ ಸಮ್ಮೇಳನ ನಡೆಯುವ ಸ್ಥಳಕ್ಕೆ ಎಲ್ಲ ತಾಲೂಕು ಕೇಂದ್ರಗಳಿಂದ, ಮಂಡ್ಯ ನಗರ ಮತ್ತು ಅಕ್ಕಪಕ್ಕದ ಹಲವು ಹಳ್ಳಿಗಳಿಂದ ಸಾರಿಗೆ ವ್ಯವಸ್ಥೆ ಮಾಡಲಾಗಿತ್ತು. ಆದರೆ ಜನದಟ್ಟಣೆ ಹೆಚ್ಚಿದ ಪರಿಣಾಮ ಜನತೆ ಬಸ್ಸುಗಳನ್ನು ಕಾದು ಬಸವಳಿದು ಶಾಪ ಹಾಕಿದರು.
ಆಯೋಜಕರಿಗೆ ಧಿಕ್ಕಾರ, ಸಾಹಿತ್ಯ ಪರಿಷತ್ತಿನ ಆಯೋಜಕರಿಗೆ ಧಿಕ್ಕಾರ, ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಪ್ರತಿನಿಧಿಗಳನ್ನು ಗಂಟೆ ಗಟ್ಟಲೆ ಕಾಯಿಸುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ, ಕಾಲ ವ್ಯರ್ಥ ಮಾಡುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ, ಕ್ಯಾಂಡಿ ಕ್ರಶ್ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತಿರೋ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಇನ್ನು ಹಲವರು ಬಿಟ್ಟಿ ಬಸ್ಸು ನಂಬಿ ಬರಿಗೈಯಲ್ಲಿ ಬಂದು ಕಂಡ ಕಂಡವರ ಬಳಿ ಡ್ರಾಪ್ಗಾಗಿ ಬೇಡಬೇಕಾಯಿತು. ಕೊನೆಗೆ ನಟರಾಜ ಎಕ್ಸ್ಪ್ರೆಸ್ ಮೂಲಕ ಪಯಣ ಮಾಡಬೇಕಾಯಿತು. ಕೊನೆಗೆ ನಟರಾಜ ಎಕ್ಸ್ಪ್ರೆಸ್ ಮೂಲಕ ಪಯಣ ಮಾಡಬೇಕಾಯಿತು. ಎರಡನೆಯದು, ಇದು ತಂತ್ರಜ್ಞಾನ ಯುಗ. ಮೊಬೈಲ್ ಕೈಲಿದ್ದರೆ ಜಗತ್ತೇ ಕೈಲಿ ಇದ್ದಂತೆ. ಇದನ್ನು ನಂಬಿಕೊಂಡು ನೂರಾರು ಮಂದಿ ವಾಣಿಜ್ಯ ಮಳಿಗೆ ಹಾಗೂ ಪುಸ್ತಕ ಮಳಿಗೆಗಳನ್ನು ಬಾಡಿಗೆ ಪಡೆದು ತಮ್ಮ ಪುಸ್ತಕ ಹಾಗೂ ವಿವಿಧ ಉತ್ಪನ್ನಗಳನ್ನು ಮಾರಾಟ ಮಾಡುವ ಹುಮ್ಮಸ್ಸಿನಲ್ಲಿ ಆಗಮಿಸಿದ್ದರು. ಆದರೆ ಅಂತರ್ಜಾಲ ಹಳ್ಳ ಹಿಡಿದ ಪರಿಣಾಮ ವ್ಯಾಪಾರ ವಹಿವಾಟಿನ ಮೇಲೆ ಅತಿದೊಡ್ಡ ಹೊಡೆತ ಬಿದ್ದಿತು. ಅಂದರೆ ನೆಟ್ವರ್ಕ್ ಸಿಗದ ಕಾರಣ ಆನ್ಲೈನ್ ಹಣಕಾಸಿನ ವ್ಯವಹಾರ ಮಾಡಲು ಇಡೀ ದಿನ ಸಾಧ್ಯವಾಗಲೇ ಇಲ್ಲ.
ಕೇಂದ್ರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಏಕಪಕ್ಷೀಯವಾಗಿ ನಡ್ಕೊಳ್ತಾ ಅದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ, ಎ ಬ್ಲಾಕ್ನ ಎಲ್ಲಾ ಸ್ಟಾಲ್ಗಳನ್ನ ಬ್ಲಾಕ್ ಮಾಡಿಸಿದ್ರು ಫಸ್ಟೇ. ಇದನ್ನ ಸಂಬಂಧಪಟ್ಟಂತಹ ಅಧಿಕಾರಿ, ಅಂದ್ರೆ ಆ ಬ್ಲಾಕ್ನ ನಿರ್ಮಾಣ ಮಾಡಿದಂತಹ ಡೈರೆಕ್ಟರ್ನ ಕೇಳಿದಂಥ ಸಂದರ್ಭದಲ್ಲಿ ಕೇಂದ್ರ ಸಾಹಿತ್ಯ ಪರಿಷತ್ಗೆ ಅದನ್ನ ಬ್ಲಾಕ್ ಮಾಡಿದೀವಿ ಅನ್ನೋ ಮಾತನ್ನ ಹೇಳಿದ್ರು. ಆದ್ರೆ ಅಲ್ಲಿ 50% ಸ್ಟಾಲ್ಗಳನ್ನ ಸರ್ಕಾರಿ ಅಧಿಕಾರಿಗಳಿಗೆ ನೀಡಿದ್ದಾರೆ. ಇನ್ನು 50% ಸ್ಟಾಲ್ಗಳನ್ನ ತಮಗೆ ಬೇಕಾದಂತಹ ಬುಕ್ ಸಂಪಾದಕರು, ಅಂದ್ರೆ ಯಾರು ಪುಸ್ತಕಗಳನ್ನ ಹೊರಡಿಸ್ತಾರೆ, ಪ್ರಕಾಶಕರಿದ್ದಾರೆ, ಅವ್ರಿಗೆ ಮಾರ್ಕೊಂಡಿದ್ದಾರೆ ಈ ಕೇಂದ್ರ ಸಾಹಿತ್ಯ ಪರಿಷತ್ನವರು. ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಮತ್ತೆ ರಾಜ್ಯ ಸರ್ಕಾರ ಗಮನ ಹರಿಸ್ಬೇಕು. ಇಲ್ಲಿ ನಡೆದಿರುವಂತಹ ಅವ್ಯವಹಾರವನ್ನ ತನಿಖೆಗೆ ಒಳಪಡಿಸ್ಬೇಕಂತ ನಾನು ಕೇಳ್ತಾ ಇದ್ದೀನಿ.
ಹಾಗಾಗಿ ಉತ್ಸಾಹದಲ್ಲಿ ಪುಸ್ತಕ ವಗೇರೆ ಖರೀದಿಸಿದ್ದವರು ವಾಪಸ್ ಮಾಡಿ ಖಾಲಿ ಕೈಯಲ್ಲಿ ಹೋಗುವ ಪರಿಸ್ಥಿತಿ ನಿರ್ಮಾಣ ಆಯಿತು. ಮಾತ್ರವಲ್ಲ, ಮಳಿಗೆ ಹಾಕಿದ್ದವರ ಕಿಸೆಗೆ ಕನ್ನ ಹಾಕಿದಂತಾಯಿತು. ಇನ್ನು ಸಮ್ಮೇಳನಕ್ಕೆ 6,000 ಸಾಹಿತ್ಯ ಪ್ರೇಮಿಗಳು ಆನ್ಲೈನ್ ಮೂಲಕ ನೋಂದಣಿ ಮಾಡಿಕೊಂಡಿದ್ದರು. ಕೇವಲ 6,000 ಜನರಿಗೆ ಪರಿಕರ ಒದಗಿಸಲು 6 ಕೌಂಟರ್ ತೆರೆದು ಕೂಡ ವ್ಯವಸ್ಥಾಪಕರು ವಿಫಲರಾಗಿ ಜಿಲ್ಲೆಯ ಮಾನ ಹರಾಜು ಹಾಕಿದರು.
ಅಟ್ಲೀಸ್ಟ್ ಎಷ್ಟು ಜನ ಪ್ರತಿನಿಧಿಗಳಿದ್ದಾರೆ ಅಷ್ಟು ಜನಕ್ಕೆ ಬ್ಯಾಗ್ ತರಿಸಿ ಇಟ್ಕೋಬೇಕು ಅನ್ನೋ ಒಂದು ಪರಿಜ್ಞಾನನೇ ಇಲ್ವಾ ಇವ್ರಿಗೆ? ಸ್ವಲ್ಪ ನಾನು ಏನು ವ್ಯವಸ್ಥೆ ಮಾಡಿದ್ದಾರೆ?
ನೋಂದಣಿ ಆಗಿರೋದೇ 6,000.
6,000 ನೋಂದಣಿ ಆಗಿರೋದು. ಇನ್ನೂ ಅರ್ಧ ಜನಕ್ಕೆ ಬ್ಯಾಗ್ ಕೊಡ್ತಾ ಇಲ್ಲ. ಏನು ಅನೌನ್ಸ್ ಯಾಕೆ ಮಾಡಬೇಕು? ಮೆಟೀರಿಯಲ್ಸ್ ಎಲ್ಲ ಇನ್ ಕೇಸ್ ಕೊಡ್ತೀವಿ ಅಂತ ಯಾಕೆ ಮಾಡಿಸ್ಬಾರ್ದು? ಏನು ಕೊಡೋದೇ ಇಲ್ಲ ಅಂದಿದ್ರೆ ಯಾರು ಬರ್ತಾನೆ ಇಲ್ಲ.
ಒಟ್ಟಾರೆ ಅವ್ಯವಸ್ಥೆ ಆಗರಾಗೈತೆ.
ಅವ್ಯವಸ್ಥೆ ಆಗಿದೆ, ಒಟ್ಟಾರೆ ಅವ್ಯವಸ್ಥೆ ಆಗಿದೆ.
ಮತ್ತೊಂದೆಡೆ ಊಟ, ಕೆಲವರು ತಮಗೆ ಬಾಡೂಟ ಬೇಕೇ ಬೇಕು ಅಂತ ಬಸೂರಿಯಂತೆ ಬೇಡಿಕೆ ಮುಂದಿಟ್ಟು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಮೊಟ್ಟೆ ಬಾಡು ತಿಂದು ಅಬ್ಬರಿಸಿದ್ದರು.
ಆಹಾರದ ಅಸಮಾನತೆಯನ್ನು ತೊಲಗಿಸಿ ಆಹಾರ ಕ್ರಾಂತಿಯನ್ನ ಮಾಡಬೇಕಾಗಿ ಈ ಮೂಲಕ ಈ ಬಾಡೂಟದ ಗಾರೆ ಪರ ಮಾಡುವ ಮುಖಾಂತರ ನಾವು ತಮ್ಮಲ್ಲಿ ಈ ಸಾಹಿತ್ಯ ಸಮ್ಮೇಳನದ ಉಸ್ತುವಾರಿಗಳೇನಿದ್ದೀರಿ, ಸರ್ಕಾರ ಏನಿದೆ, ಅವರಿಗೆ ಈ ಮುಖಾಂತರ ಆಗ್ರಹವನ್ನು ಮಾಡ್ತೀವಿ.
ಆದರೆ ಬಾಡೂಟ ಇರಲಿ, ಹಲವರಿಗೆ ಜೋಳದ ರೊಟ್ಟಿಗೆ ಚಟ್ನಿ ಪುಡಿ, ಉಪ್ಪಿನಕಾಯಿ ಸಿಗಲಿಲ್ಲ. ಕಾಯಿ ಒಬ್ಬಟ್ಟು ಬೇಡ, ಅನ್ನ ಸಾಂಬಾರು ಬಿಟ್ಟು ಮೆನುವಿನಲ್ಲಿ ಇದ್ದ ಬೇರೆ ಯಾವ ಪದಾರ್ಥಗಳು ಕೂಡ ಎಲೆಗೆ ಇರಲಿ, ಕಣ್ಣಿಗೂ ಬೀಳಲಿಲ್ಲ. ಇನ್ನು ಊಟಕ್ಕೆ ನೀಡುತ್ತಿರುವ ಎಲೆಗಳು ನಾಳೆ ದಿನ ಅದೆಷ್ಟು ಕಾಯಿಲೆ ತಂದು ಬಿಡುತ್ತವೋ ಗೊತ್ತಿಲ್ಲ. ಏಕೆಂದರೆ ಅವು ಮಾರುಕಟ್ಟೆಯಿಂದ ನೇರವಾಗಿ ಬಂದು ನೀರು ಕಾಣದೆ ಜನರಿಗೆ ಊಟ ಉಣಬಡಿಸುತ್ತಿವೆ. ಒಟ್ಟಾರೆ ಸಾಹಿತ್ಯ ಸಮ್ಮೇಳನ ಸಾರ್ವಜನಿಕರಿಗೆ ತೃಪ್ತಿ ನೀಡುತ್ತದೋ ಇಲ್ವೋ ಗೊತ್ತಿಲ್ಲ, ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳಿಗೆ ಸುಗ್ಗಿ ತಂದಿರುವುದಂತೂ ಸತ್ಯ. ಈ ಕಾರಣದಿಂದಲೇ ಪೂರ್ಣಚಂದ್ರ ತೇಜಸ್ವಿ ಅವರು ಹೇಳಿದ್ದು, ನೆರೆ, ಬರ, ಪ್ರಕೃತಿ ವಿಕೋಪ ಹಾಗೂ ಸರ್ಕಾರಗಳ ಇಂತಹ ಕಾರ್ಯಕ್ರಮಗಳು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಿಗೆ ಸುಗ್ಗಿ ತರುತ್ತವೆ ಎಂದು. ಸದ್ಯ ಎರಡನೇ ದಿನವೂ ಮುಗಿದಿದೆ. ಕೊನೆಯ ದಿನವಾದರೂ ಮಾನ ಉಳಿಸಿಕೊಳ್ಳಲು ಆಯೋಜಕರು ಪ್ರಾಮಾಣಿಕ ಪ್ರಯತ್ನ ಮಾಡಲಿ ಎಂಬುದು ಮಂಡ್ಯ ಜಿಲ್ಲೆಯ ಪರವಾಗಿ ವಿನಮ್ರ ವಿನಂತಿ.